ಈಗ ಮೂರು ರಾಶಿಗಳ ಫಲಾನುಫಲ ತಿಳಿಸ್ಕೊಟ್ರೆ, ಇನ್ನು ಮುಂದಿನ ಮೂರು ರಾಶಿಗಳು ಕರ್ಕಾಟಕ ರಾಶಿ, ಸಿಂಹ ರಾಶಿ ಹಾಗೆ ಕನ್ಯಾ ರಾಶಿಯ ವರ್ಷ ಭವಿಷ್ಯ ಹೆಂಗಿದೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಫಲಾನುಫಲ, ಅದರ ಜೊತೆಗೆ ಸಂಬಂಧಪಟ್ಟಂತಹ ಪರಿಹಾರಗಳು.
ಕರ್ಕಾಟಕ ರಾಶಿಯವರಿಗೆ ಈ ವರ್ಷದಲ್ಲಿ ನಾವು ನೋಡಲಿಕ್ಕೆ ಹೋದರೆ ವಿವಾಹಾದಿ ಶುಭ ಕಾರ್ಯಗಳು ಹೆಚ್ಚು ನಡೆಯುವಂಥದ್ದು. ಆದರೆ ಹಣದ ವಿಚಾರದಲ್ಲಿ ಖರ್ಚುಗಳು ಜಾಸ್ತಿ ಆಗುತ್ತೆ. ವರ್ಷದ ಪ್ರಾರಂಭ ಹಂತದಲ್ಲೇ ಹೆಚ್ಚಿನ ಮಟ್ಟಿಗೆ ಅನುಕೂಲ, ಗುರುಬಲ ಸಂಪೂರ್ಣವಾದಂಥ ಬಲ ಇರುತ್ತೆ.
ಹ್ಮ್
ಮತ್ತು ಮೇ ಒಂದರ ನಂತರ ಗುರು ಹನ್ನೊಂದನೇ ಮನೆಯಲ್ಲಿ ಬದಲಾವಣೆ ಆಗುವುದರಿಂದ ಹೆಚ್ಚು ಆದಾಯ ಲಭ್ಯ ಆಗುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ. ವ್ಯವಹಾರದಲ್ಲಿ ಉತ್ತಮವಾದಂಥ ಲಾಭ, ಹೊಸದಾಗಿ ವ್ಯವಹಾರವನ್ನು ಆರಂಭಿಸುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ. ಮತ್ತು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕು ನಿಮಗೆ ಏನಾಗುತ್ತೆ ಅಂದರೆ ಕೆಲಸದ ವಿಚಾರದಲ್ಲಿ ಒತ್ತಡ ಜಾಸ್ತಿ ಆಗುತ್ತೆ ನೋಡಿ. ಆ ಸಂದರ್ಭದಲ್ಲಿ ಸ್ವಲ್ಪ ಹೆಚ್ಚಿನ ಮಟ್ಟಿಗೆ ಎಚ್ಚರಿಕೆ ಅಗತ್ಯ ಇದೆ. ಮತ್ತು ಅದರ ಜೊತೆಗೆ ಈ ಸಮಯದಲ್ಲಿ ನಿಮಗೆ ಧನಲಾಭ ಉಂಟಾಗುತ್ತೆ. ಅನೇಕ ಹೊಸ ಹೊಸದಂತಹ ಅವಕಾಶಗಳು ಲಭ್ಯ ಆಗುವಂಥದ್ದಿರುತ್ತೆ. ಕೆಲಸದ ಒತ್ತಡ ಒಂದು ಕಡೆ ಆದರೆ ಇನ್ಕಮ್ ಅಷ್ಟೇ ಹೆಚ್ಚಿನ ಮಟ್ಟಿಗೆ ಬರುವಂಥದ್ದಿರುತ್ತೆ.
ಹ್ಮ್
ಯಾಕಂತ ಹೇಳಿದ್ರೆ ಕೆಲಸ ಇದ್ದಷ್ಟು ದುಡ್ಡಿನ ವಿಚಾರದಲ್ಲಿ ಅರಿವು ಹೆಚ್ಚಾಗಿ ಬರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ.
ಹೌದು ಹೌದು
ಇನ್ನು ಒಂಬತ್ತನೇ ಮನೆಯಲ್ಲಿ ರಾಹುವಿನ ಉಪಸ್ಥಿತಿ ಇರೋದ್ರಿಂದ ಒಂದು ಪವಿತ್ರವಾದಂಥ ಪುಣ್ಯಕ್ಷೇತ್ರಗಳ ದರ್ಶನ ಮಾಡುವಂಥ ಸಾಧ್ಯತೆಗಳು ಬಹಳಷ್ಟು ಇರುತ್ತೆ.
ಹ್ಮ್
ಹೆಚ್ಚು ಪ್ರಯಾಣವನ್ನು ಇಟ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ.
ಹ್ಮ್
ಇನ್ನು ಕಬ್ಬಿಣ ವ್ಯವಹಾರ ಮಾಡುವಂಥವ್ರಿಗೆ ಮತ್ತು ವಾಹನ ವ್ಯವಹಾರ ಮಾಡುತ್ತಾ ಇರುವಂಥವ್ರಿಗೆ ಸ್ವಲ್ಪ ಧನನಷ್ಟ ಉಂಟಾಗುತ್ತೆ, ಸ್ವಲ್ಪ ಎಚ್ಚರಿಕೆ ಇರಬೇಕು. ಅಷ್ಟಮ ಶನಿ ವಾಹನಗಳಲ್ಲಿ ಓಡಿಸುವಾಗಂತೂ ಈ ಡ್ರೈವಿಂಗ್ ವೃತ್ತಿಯಲ್ಲಿರುವಂಥವರಂತೂ ಬಹಳ ಎಚ್ಚರಿಕೆಯಿಂದ ಓಡಿಸೋದು ಗಾಡಿಯನ್ನು ಬಹಳ ಉತ್ತಮ ಅನ್ನುವಂಥದ್ದು ಹೇಳಬಹುದಾಗಿದೆ.
ಹ್ಮ್ ಕಟಕ ರಾಶಿಯವರಿಗೆ ಓವರ್ ಆಲ್ ಆಗಿ ಹೇಗಿದೆ ಗುರುಗಳೇ?
ಹೌದು,
ಅಂದ್ರೆ ಮಿಶ್ರ ಫಲಿತಾಂಶ ಇದೆಯಾ, ಬಹಳ ಚೆನ್ನಾಗಿದೆಯಾ, ಹೇಗೆ ಅಂತ ಹೇಳಿ.
ಇವರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಭಾಗ್ಯಸ್ಥಾನದಲ್ಲಿ ಲಾಭದಾಯಕವಾಗಿದ್ದರೂ ಸಹ ಅಷ್ಟಮ ಶನಿ ಪ ಫಲ ಏನಾಗುತ್ತೆ ಅಂತ ಹೇಳಿದ್ರೆ ಬರುವಂತಹದ್ದನ್ನು ಕಟ್ ಮಾಡುತ್ತೆ, ಖರ್ಚುಗಳು ಜಾಸ್ತಿ ಮಾಡುವಂಥದ್ದು ಇರುತ್ತೆ.
ಹ್ಮ್ ಹ್ಮ್
ಒಟ್ಟಾರೆ ಮಿಶ್ರ ಫಲ ಉಂಟಾಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ.
ಮಿಶ್ರ ಫಲಿತಾಂಶ. ಒಂದು ಸರಳ ಪರಿಹಾರ ಹೇಳೋದಾದ್ರೆ ಹೇಗೆ ಪರಿಹಾರ ಮಾಡ್ಕೋಬಹುದು?
ಇವರಿಗೆ ಹನುಮಂತನ ಆರಾಧನೆ ಮಾಡಿಕೊಳ್ಳುವಂಥದ್ದು ಪ್ರತಿ ಶನಿವಾರ ಹನುಮಾನ್ ಚಾಲೀಸ, ಹನುಮಂತನ ಆರಾಧನೆ ಪೂಜೆ ಪುನಸ್ಕಾರಗಳನ್ನು ಇಟ್ಕೊಂಡ್ರೆ ಬಹಳ ಒಳ್ಳೆಯದು.
ಹಾ.
ವರ್ಷ ಪೂರ್ತಿನೂ ಇವರಿಗೆ ಹನುಮಂತನ ಆರಾಧನೆ ಸಾಧ್ಯವಾಯಿತು ಅಂದರೆ ತಿಂಗಳಿಗೂ ಹದಿನೈದು ದಿನಕ್ಕೊಂದ್ಸತಿ ಎಳ್ಳು ದಾನ ಅಥವಾ ಎಳ್ಳು ಬತ್ತಿ ಹಚ್ಚುವಂಥದ್ದು ಒಂದು ಪ್ರಾರ್ಥನೆ ಮಾಡಿ ಇಟ್ಕೊಳ್ಳೋದ್ರಿಂದನೂ ಅವರಿಗೆ ದುಡ್ಡಿನ ಅಭಾವ, ಸಮಸ್ಯೆಗಳು ನಿವಾರಣೆ ಆಗಲಿಕ್ಕೆ ಸಾಧ್ಯ ಇರುತ್ತೆ.
ಹ್ಮ್.